ಇವಾಗ ಕಾಫಿ ಇಟ್ಟಿದ್ದೀನಿ, ಕಾಫಿ ಮಾಡಬೇಕು. ಮಿಕ್ಸ್ ಮಾಡಿದ್ದೀನಿ ಕಾಫಿ ಪೌಡರ್. ಸ್ಟ್ರಾಂಗ್ ಕಾಫಿ ಮಾಡೋಣ. ಇದು ನೋಡಿ, ರೇಷನ್ ಸ್ಟೋರ್ ಅಂತ ಹೇಳಿ ಎಲ್ಲ ರೇಷನ್ಸ್ ಎಲ್ಲ ಸ್ಟೋರ್ ಮಾಡಿದ್ದೀನಿ. ಒಂದಿನ ಇದು ಮಿನಿ ವ್ಲಾಗ್ ಮಾಡ್ತೀನಿ. ನೋಡಿ, ಡೈರೆಕ್ಟಾಗಿ ಬರುತ್ತೆ ಸೂರ್ಯನ ಕಿರಣಗಳು. ಕಾಣ್ತಾ ಇದ್ದೇನಾ ನಿಮಗೆ ಸೂರ್ಯ? ಇವರು ನನ್ನ ಬೆಸ್ಟ್ ಫ್ರೆಂಡ್. ಸ್ಟ್ರಾಂಗ್ ಕಾಫಿ ಮಾಡೋಣ ಇವಾಗ, ಬನ್ನಿ. Happy Sunday friends. ಬಿಸಿ ಬಿಸಿ ಕಾಫಿ ರೆಡಿಯಾಗಿದೆ, ಸ್ಟ್ರಾಂಗ್. ಬನ್ನಿ ಫ್ರೆಂಡ್ಸ್, ನೀವು ಕಾಫಿ ಕುಡಿಯೋಕ್ಕೆ. Happy Sunday. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ಕ್ಲೈಮೇಟಲ್ಲಿ? ಅಯ್ಯಯ್ಯೋ, ಈ ಥರನೇ ಮಾಡೋದು. ಡಬಲ್ ಕೆಲಸ ಮಾಡ್ತೀನಿ ನೋಡಿ. Thank you friends.